ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ವತಿಯಿಂದ ಆಯೋಜಿಸಲಾಗಿದ್ದ ಕಲ್ಯಾಣ ಕರ್ನಾಟಕ ಪರಿವಾರ ಮಿಲನ ಉತ್ಸವ ಬೆಂಗಳೂರಿನಲ್ಲಿ ಇಂದು ನಡೆಯಿತು. ತುಮಕೂರು ಹಿರೇಮಠದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಶಿಕ್ಷಣ ತಜ್ಞ ಡಾ ಗುರುರಾಜ ಕರ್ಜಗಿ, ಮಾಜಿ ಸಂಸದರಾದ ಬಸವರಾಜ ಪಾಟೀಲ್ ಸೇಡಂ, ಭಾರತ ವಿಕಾಸ ಸಂಗಮದ ವ್ಯವಸ್ಥಾಪಕ ಕೆಎನ್ ಗೋವಿಂದಾಚಾರ್ಯ, ವೀಣಾ ಬನ್ನಂಜೆ ಮತ್ತಿತರರು ಪಾಲ್ಗೊಂಡಿದ್ದರು.
ಸನ್ಮಾನ್ಯ ಬಸವರಾಜ ಪಾಟೀಲರು ಮತ್ತು ಗೋವಿಂದಾಚಾರ್ಯರ ಕನಸಂದ್ರೆ ಶಿಕ್ಷಣ ಅಂದ್ರೆ ಸರ್ವಾಂಗೀಣ ವಿಕಾಸ ಅನ್ನುವ ಬಸವೇಶ್ವರ ಭಾರತಿ ಶಿಕ್ಷಣ ಸಮಿತಿ ಐವತ್ತು ವರ್ಷದಿಂದ ಕಾರ್ಯವನ್ನು ಮಾಡ್ತಾ ಇದೆ.
ದೂರದರ್ಶನದೊಂದಿಗೆ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಶಿಕ್ಷಣ ಎಂಬುದು ಕೇವಲ ವ್ಯಾಸಂಗಕ್ಕೆ ಮಾತ್ರವಲ್ಲ, ಶಿಕ್ಷಣ ಸ್ವಯಂ ಹಾಗೂ ಸರ್ವಾಂಗೀಣ ವಿಕಾಸಕ್ಕಾಗಿ ಎಂಬುದನ್ನು ಅರಿಯಬೇಕು ಎಂದರು.
ಒಟ್ಟು ಏಳು ಜಿಲ್ಲೆಯಲ್ಲಿ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಯಲ್ಲಿ ಅದರ ವಿಸ್ತಾರವನ್ನು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಮೂವತ್ತು ಲಕ್ಷ ಜನ ಈ ಕಾರ್ಯಕ್ರಮದಲ್ಲಿ ಸಹಯೋಗ ಆಗ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತಿನ ಕಲ್ಯಾಣ ಕರ್ನಾಟಕ ಪರಿವಾರ ಮಿಲನವಾಗಿದೆ. ಒಟ್ಟಾರೆಯಾಗಿ ಶಿಕ್ಷಣ ಅನ್ನೋದು ಸ್ವಯಂ ವಿಕಾಸಕ್ಕಾಗಿ, ಸರ್ವಾಂಗೀಣ ವಿಕಾಸಕ್ಕಾಗಿ, ಜ್ಞಾನಕ್ಕಾಗಿ ಹೊರತು.
ಎರಡು ಸಾವಿರ ಇಪ್ಪತ್ತೈದರಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಕಲ್ಯಾಣ ಕರ್ನಾಟಕದ ಕಲಬುರಗಿ ಮತ್ತು ಸೇಡಂ ಮಧ್ಯದಲ್ಲಿ ನಡೆಯಲಿದೆ.
ಬಸವರಾಜ ಪಾಟೀಲ್ ಸೇಡಂ, ಜನವರಿಯಲ್ಲಿ ಕಲ್ಯಾಣ ಕರ್ನಾಟಕ ಕಾರ್ಯಕ್ರಮ ನಡೆಯಲಿದ್ದು, ಅದರ ಬಗ್ಗೆ ಅರಿವು ಮೂಡಿಸಲು ಬೆಂಗಳೂರಿನಲ್ಲಿ ಪರಿವಾರ ಮಿಲನ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಕಲಬುರಗಿ ಹಾಗೂ ಸೇಡಂ ನಡುವೆ ನಡೆಯುವ ಈ ಉತ್ಸವ ಐತಿಹಾಸಿಕ ಕಾರ್ಯಕ್ರಮ.
ಅದು ಒಂದು ಇಡೀ ರಾಷ್ಟ್ರಕ್ಕೆ ಬಡಿದೆಬ್ಬಿಸ್ತಕ್ಕಂಥ ಐತಿಹಾಸಿಕ ಕಾರ್ಯಕ್ರಮದ ಕಲಬುರಗಿ ಭಾಗದ ಈ
ಪ್ರತಿಯೊಬ್ಬರೂ ಪಾಲ್ಗೊಳ್ಳಬೇಕು, ಕಲ್ಯಾಣ ಕರ್ನಾಟಕಕ್ಕೆ ಸಹಕರಿಸಬೇಕು ಎಂದರು.
ಹಿರಿಯರ್ ಜಾಗ ಮಾಡ್ಕೊಳ್ಳೋಣ ಮೊದಲು.
ಕಾರ್ಯಕ್ರಮದ ಪರಿಚಯ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ತಿಳಿಸುವ ದೃಷ್ಟಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ.
ಯುವಕರೆಲ್ಲ ಯುವಕರೆಲ್ಲ ದಯವಿಟ್ಟು ಪ್ರಸಾದ ತಗೊಂಡು ಈ ಕಡೆ ಬನ್ನಿ.